ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ 75 ವರ್ಷಗಳು ಈ 7 ರಾಶಿಯವರಿಗೆ ಸುವರ್ಣ ಕಾಲ ಅಂತ ಹೇಳಲಾಗ್ತಿದ್ದು, ಗಜಕೇಸರಿ ಯೋಗ ಅದೃಷ್ಟ ಚಿನ್ನದಂತೆ ಹೊಳೆಯಲಿದೆ. ಸಾಯಿಬಾಬಾ ದೇವರ ಕೃಪೆ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳ್ತಾ ಇರೋದ್ರಿಂದ ಈ 7 ರಾಶಿಯವರು ಅದೃಷ್ಟದ ವಾರಸುದಾರರಾಗ್ತಾರಂತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗಲಿದೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬಾ ದೇವರಿಗೆ ಒಂದು ಲೈಕ್ ಕೊಟ್ಟು.
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ 7 ರಾಶಿಯವರಿಗೆ ಸಾಯಿಬಾಬರ ಕೃಪಕಟಾಕ್ಷ ಇರೋದ್ರಿಂದ ಇವರು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ಒಮ್ಮೆಯಾದರೂ ಸಾಯಿಬಾಬಾ ದೇವರ ಮಂದಿರಕ್ಕೆ ಹೋಗಿ ಸಾಯಿಬಾಬರಿಗೆ ದೀಪವನ್ನು ಹಚ್ಚಿ ನಂತರ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಖಂಡಿತವಾಗಿಯೂ ಈ ರಾಶಿಯವರಿಗೆ ಅದೃಷ್ಟ ಚಿನ್ನದಂತೆ ಹೊಳೆಯುತ್ತಂತೆ. ಮುಂದಿನ 75 ವರ್ಷಗಳ ತನಕ ಈ ರಾಶಿಯವರಿಗೆ ರಾಜಯೋಗ ಶುರುವಾಗೋದ್ರ ಜೊತೆಗೆ ಕೋಟಿ ಕೋಟಿ ಹಣ ಇವರಿಗೆ ಹರಿದು ಬರುತ್ತಂತೆ. ಹೌದು, ಈ ರಾಶಿಯವರು ರಾಜಯೋಗವನ್ನ ಸೃಷ್ಟಿ ಮಾಡ್ಕೊಳ್ತಾ ಇರೋದ್ರಿಂದ ರಾಜಯೋಗ ಮನುಷ್ಯನ ಮೇಲೆ ಸಾಕಷ್ಟು ಒಳ್ಳೆಯ ಪ್ರಭಾವವನ್ನ ಬೀರುತ್ತೆ ಅಂತಲೇ ಹೇಳಬಹುದು. ಹೌದು, ಈ ರಾಶಿ ಚಕ್ರದ ಅಡಿಯಲ್ಲಿನ ಜನರು ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಅದೃಷ್ಟವನ್ನ ಪಡೆಯುವ ಸಾಧ್ಯತೆ ಇದೆಯಂತೆ. ಈ ಅವಧಿಯಲ್ಲಿ ವ್ಯಾಪಾರಿಗಳು ಉತ್ತಮ ಲಾಭವನ್ನ ಪಡೀತಾರೆ. ಜೊತೆಗೆ ಹಣ ಗಳಿಸಲು ಹಲವು ಅವಕಾಶಗಳು ಇರೋದ್ರಿಂದ ವಿದೇಶಕ್ಕೆ ಹೋಗುವ ನಿಮ್ಮ ಆಸೆ ಈಡೇರುತ್ತಂತೆ. ನೀವು ಹಣ ಮತ್ತು ವೃತ್ತಿ ಸಂಬಂಧಿತ ವಿಷಯಗಳಲ್ಲಿ ವಿಶೇಷ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಿಗೆ ಇರಲಿದ್ದು ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತಂತೆ. ಇನ್ನು ಆಸ್ತಿಯನ್ನ ಖರೀದಿಸುವ ಸುಲಭ ವಾತಾವರಣ ನಿಮ್ಮಲ್ಲಿ ನಿರ್ಮಾಣವಾಗೋದ್ರ ಜೊತೆಗೆ ಆಸ್ತಿಯನ್ನ ಮಾರಾಟ ಮಾಡಲಿಕ್ಕೂ ಕೂಡ ನಿಮಗೆ ಅವಕಾಶ ಸಿಗುತ್ತಂತೆ. ಹೊಸ ಆದಾಯದ ಮೂಲಗಳು ಇದರಿಂದ ಸೃಷ್ಟಿಯಾಗೋದ್ರ ಜೊತೆಗೆ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆಯಂತೆ. ಪೂರ್ವಿಕರ ಸಂಪತ್ತಿನಿಂದ ಲಾಭವನ್ನು ಪಡಿತೀರಾ. ರಾಜಕೀಯದಲ್ಲಿ ಜನರು ಕೆಲವು ಸ್ಥಾನಗಳನ್ನು ಪಡಿತೀರಾ. ಈ ಸಮಯದಲ್ಲಿ ನ್ಯಾಯಾಲಯದ ತೀರ್ಪು ನಿಮ್ಮ ಪರವಾಗಿ ಬರಬಹುದು. ಇದಲ್ಲದೆ ಷೇರು ಮಾರುಕಟ್ಟೆಯಲ್ಲಿ, ಲಾಟರಿಯಲ್ಲಿ ಬಂಪರ್ ಲಾಭದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನೀವು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಹೊಂತೀರಂತೆ. ವೃತ್ತಿಪರರು ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ಇರೋದ್ರಿಂದ ಉದ್ಯೋಗವನ್ನು ಬದಲಾಯಿಸಬೇಕು ಅಂತ ಆಲೋಚನೆ ಮಾಡ್ತಿರೋರಿಗೆ ಅತ್ಯುತ್ತಮ ಅವಕಾಶಗಳು ತೆರೆದುಕೊಳ್ಳುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ಕುಂಭ ರಾಶಿ, ತುಲಾ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ಕಟಕ ರಾಶಿ ಮತ್ತು ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಸಾಯಿಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.